মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಎಪ್ಪತ್ತೊಂಬತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಅಧ್ಯಾಯ ಇಪ್ಪತ್ತೊಂದು ಹಿಮವಂತನ ಮಡಿಲಲ್ಲಿ ಅನ್ನುವಂತಹ ಅಧ್ಯಾಯವನ್ನು ಪ್ರಾರಂಭ ಮಾಡಿದ್ವಿ. ಈಗ ಸ್ವಾಮೀಜಿ ಗಂಗಾ ನದಿಯ ತಟದಲ್ಲಿ ಅಖಂಡ ಆನಂದರೊಡಗೂಡಿ ಹಿಮಾಲಯದ ಕಡೆಗೆ ಹೊರಟಿದ್ದಾರೆ. ದಾರಿಯಲ್ಲಿ ಮಥುರಾನಾಥ ಸಿನ್ಹಾ ಅನ್ನುವಂಥವನ ಪರಿಚಯ ಆಗಿ ಅವನ ಜೊತೆಗೆ ವಿಚಾರ ವಿನಿಮಯವನ್ನು ಮಾಡ್ತಾರೆ. ಸ್ವಾಮೀಜಿಯನ್ನ ನೋಡಿದ ತಕ್ಷಣ ಅವನಿಗೆ ಗೊತ್ತಾಯಿತು, ಈ ವ್ಯಕ್ತಿ ನರೇಂದ್ರನಾಗಿದ್ದಾಗ, ಅಂದರೆ ತಮ್ಮ ಹಿಂದಿನ ಬ್ರಹ್ಮಚಾರಿ ಜೀವನದಲ್ಲಿದ್ದಾಗ ಹೇಗೆ ಅವನು ಬ್ರಾಹ್ಮ ಸಮಾಜದಲ್ಲಿ ನರೇಂದ್ರನಾಗಿದ್ದಂತಹ ಸ್ವಾಮಿ ವಿವೇಕಾನಂದರನ್ನ ಗಮನಿಸಿದ್ದೆ, ಅವರ ತತ್ವ ಆಧ್ಯಾತ್ಮಿಕ ಚಿಂತನೆ ಅನ್ನೋದು ಎಷ್ಟು ಮಟ್ಟಿಗೆ ಭಾಸವಾಗಿತ್ತು ಅನ್ನೋದು ಕೂಡ ಅವನಿಗೀಗ ಗೊತ್ತಾಗಿದೆ. ಸ್ವಾಮೀಜಿಯವರ ಕಣಕಣದಲ್ಲೂ ಕೂಡ ದೇಶಪ್ರೇಮ ಅನ್ನೋದು ತುಂಬಿದೆ ಅನ್ನೋದನ್ನು ಅವನು ಅರ್ಥ ಮಾಡ್ಕೊಂಡಿದ್ದ. ಈಗ ಅದರ ಮುಂದುವರೆದ ಭಾಗ. ಕುಮಾರ್ ನಿತ್ಯಾನಂದ ಸಿಂಗ್ ಅವನ ಮನೆಯಲ್ಲಿ ಮಥುರಾನಾಥ ಸಿನ್ಹಾ ಭೇಟಿ ಮಾಡಿದಾಗ ಸ್ವಾಮೀಜಿಯವರಿಂದ ತುಂಬ ಪ್ರಭಾವಿತನಾಗ್ಬಿಟ್ಟಿದ್ದಾನೆ. ಈ ಇಬ್ಬರೂ ಸ್ವಾಮಿಗಳನ್ನ ಕುಮಾರ್ ನಿತ್ಯಾನಂದ ಸಿಂಗ್ ತನ್ನ ಮನೆಗೆ ಕರೆದುಕೊಂಡ. ಅವರನ್ನು ಕಂಡು ಮನ್ಮಥನಾಥ ಚೌಧರಿ ಅವರನ್ನ ಯಾರೋ ಭಿಕ್ಷುಕ ಸನ್ಯಾಸಿಗಳು ಅಂತ ಭಾವಿಸಿ ಅವ್ರ ಕಡೆಗೆ ಹೆಚ್ಚು ಗಮನ ಕೊಟ್ಟಿರಲಿಲ್ಲ. ಆ ದಿವಸ ಮಧ್ಯಾಹ್ನ ಊಟ ಆದ ಮೇಲೆ ಎಲ್ಲರೂ ಕುಳಿತುಕೊಂಡಿದ್ದಾರೆ. ಈಗ ಆ ಮನ್ಮಥನಾಥ ಬಾಬು ಸ್ವಾಮಿಗಳನ್ನ ಅವರಷ್ಟಕ್ಕೆ ಅವರಷ್ಟಕ್ಕೆ ಬಿಡೋದಲ್ದಲೆ ತಾನು ಬೌದ್ಧ ಧರ್ಮದ ಕುರಿತಾಗಿ ಒಂದು ಇಂಗ್ಲಿಷ್ ಪುಸ್ತಕವನ್ನ ಓದ್ತಾ ಕುಳಿತುಕೊಂಡ್ಬಿಟ್ಟ. ಓದು ಬರಹ ಇಲ್ದಲೇ ಇರೋ ಸನ್ಯಾಸಿಗಳೊಂದಿಗೆ ಏನ್ ಮಾತಾಡೋದು ಅನ್ನೋದು ಅವನ ಭಾವನೆ. ಸ್ವಲ್ಪ ಹೊತ್ತಾಯ್ತು. ಸ್ವಲ್ಪ ಹೊತ್ತಾದ ಮೇಲೆ ಸ್ವಾಮೀಜಿ ಅವನನ್ನ ಕೇಳಿದ್ರು, ನೀವು ಓದ್ತಿರುವಂಥ ಪುಸ್ತಕ ಯಾವುದದು ಅಂತ. ಆಗ ಅವನು ಆ ಪುಸ್ತಕದ ಶಿರೋನಾಮೆಯನ್ನ ಹೇಳಿ ನಂತರ ಹೇಳ್ದ, ನಿಮಗೆ ಇಂಗ್ಲಿಷ್ ಬರುತ್ತೇನೋ ಅಂದ. ಏನೋ ಸ್ವಲ್ಪ ಮಟ್ಟಿಗೆ ಅಂತ ಉತ್ತರಿಸಿದ್ರು ಸ್ವಾಮೀಜಿ. ಈಗ ಆತ ಅವರೊಂದಿಗೆ ಬೌದ್ಧ ತತ್ವಗಳ ಮೇಲೆ ಸಂಭಾಷಣೆಯನ್ನು ಪ್ರಾರಂಭ ಮಾಡಿದಾನೆ. ಸ್ವಲ್ಪ ಹೊತ್ತಲ್ಲೇ ಅವನಿಗೆ ಅರ್ಥ ಆಯಿತು, ಸ್ವಾಮೀಜಿ ತನಗಿಂತ ಸಾವಿರ ಪಾಲು ಲಕ್ಷ ಪಾಲು ಹೆಚ್ಚು ಹೆಚ್ಚು ತಿಳಿದುಕೊಂಡಿರೋರು ಅಂತ.
ಅವರು ಹಲವಾರು ಇಂಗ್ಲಿಷ್ ಪುಸ್ತಕಗಳಿಂದ ಉದಾಹರಣೆಯನ್ನು ತೆಗೆದುಕೊಳ್ತಾ ನಿರರ್ಗಳವಾಗಿ ಈಗ ಮಾತನಾಡ್ತಾ ಇದ್ದಾರೆ. ಮಥುರಾ ಬಾಬು ಹಾಗೂ ಮಥುರಾನಾಥರಿಬ್ಬರೂ ಕೂಡ ಬೆಕ್ಕಸ ಬೆರಗು ಆಗೋ ಹಾಗೆ ಕಿವಿಗೊಟ್ಟು ಆಲಿಸ್ತಾ ಇದ್ದಾರೆ. ಇಂಥವರನ್ನ ಅತಿಥಿಗಳಾಗಿ ನಮ್ಮಲ್ಲಿಗೆ ಬಂದಿರೋದು ನಮ್ಮ ಅದೃಷ್ಟ ಅಂತ ಭಾವಿಸ್ತಾ ಮನ್ಮಥನಾಥ ಅವರನ್ನ ಕೆಲ ದಿನ ತಮ್ಮ ಮನೆಯಲ್ಲೇ ವಿಶ್ರಮಿಸ್ಕೊಂಡು ಮುಂದುವರಿಸಬೇಕು ಅಂತ ಕೂಡ ಒತ್ತಾಯ ಮಾಡಿ ಸ್ವಾಮೀಜಿಯವರು ಈರ್ವರನ್ನ ಕೂಡ ಉಳಿಸ್ಕೊಂಡ. ಮನ್ಮಥನಾಥ ಬ್ರಾಹ್ಮ ಸಮಾಜದ ಕಟ್ಟಾ ಅನುಯಾಯಿಯಾಗಿದ್ದಂಥವನು. ಹಿಂದೂ ಧರ್ಮದ ತತ್ವಗಳನ್ನ ಅರಿತುಕೊಳ್ಳೋದಕ್ಕೆ ಸಾಧ್ಯವಾಗ್ದಲೇ ಆ ಎಲ್ಲ ಚಿಂತನೆಗಳಿಂದ ವಿಮುಖನಾಗ್ಬಿಟ್ಟಿದ್ದ. ಸ್ವಾಮೀಜಿ ಅವನಿಗೆ ಹಿಂದೂ ಧರ್ಮದ ಹಲವಾರು ಅಂಶಗಳನ್ನ ತಿಳಿಸ್ಕೊಟ್ಟು ಅವನನ್ನ ಕಣ್ತೆರೆಸಿದ್ರು. ಆತ ಈಗ ನಿಜವಾದ ಅರ್ಥದಲ್ಲಿ ಒಬ್ಬ ಹಿಂದೂವಾದ ಅಂತ ಕೂಡ ಹೇಳ್ಬೋದು. ಇನ್ನೊಂದು ದಿನ ಯೋಗ, ಆಧ್ಯಾತ್ಮಿಕ ಸಾಧನೆ ಇವುಗಳ ಪ್ರಸ್ತಾಪ ಬಂತು. ಮನ್ಮಥನಾಥ ಪ್ರಸಿದ್ಧ ತತ್ವಜ್ಞಾನಿ, ಸಮಾಜ ಸುಧಾರಕ ಆಗಿದ್ದಂತಹ ಸ್ವಾಮಿ ದಯಾನಂದ ಸರಸ್ವತಿ ಅವರಿಂದ ಈಗಾಗಲೇ ವಿಶೇಷವಾಗಿ ಶಿಕ್ಷಣವನ್ನ ಪಡ್ಕೊಂಡಿದ್ದ. ಅವತ್ತು ಸ್ವಾಮೀಜಿ ಹೇಳ್ತಿದ್ದಂಥ ವಿಚಾರಗಳೆಲ್ಲವೂ ಕೂಡ ಅವನಿಗಾಗಲೇ ಕೇಳಿ ತಿಳ್ಕೊಂಡದ್ದಂಥ ವಿಷಯಗಳು, ಅದಕ್ಕನುಗುಣ ಅದಕ್ಕೆ ಅನುಗುಣವಾಗಿದ್ವು. ಅಲ್ದಲೆ ಅದಕ್ಕಿಂತಲೂ ಕೂಡ ಹೆಚ್ಚಿನ ಹಲವಾರು ವಿಚಾರಗಳನ್ನ ಅವರಿಂದ ಕೇಳ್ಕೊಂಡಿದ್ದ. ಇವರೀರ್ವರು ಕೂಡ ಅಸಾಧಾರಣ ವ್ಯಕ್ತಿಯೇ ನಿಜ ಅನ್ನೋದನ್ನ ಈಗ ಅವರಿಗೆ ದೃಢಪಡ್ತು. ನಂತರ ಸ್ವಾಮೀಜಿ ಸಂಸ್ಕೃತ ಜ್ಞಾನವನ್ನ ಪರೀಕ್ಷೆ ಮಾಡೋದಕ್ಕೆ ಅವನು ತನ್ನ ಹತ್ರದಲ್ಲಿದ್ದಂಥ ಉಪನಿಷತ್ತುಗಳೆಲ್ಲದನ್ನ ಹೊರತೆಗೆದು ಅವುಗಳಲ್ಲಿ ಕೆಲವು ಅತ್ಯಂತ ಕ್ಲಿಷ್ಟವಾದಂಥ ಶ್ಲೋಕಗಳ ಬಗ್ಗೆ ಕೆದಕಿ ಸ್ವಾಮೀಜಿನ ಪ್ರಶ್ನೆ ಮಾಡ್ದ. ಸ್ವಾಮೀಜಿ ಈಗ ಆ ಅಂಶಗಳ ಮೇಲೆ ಹೊಸ ಬೆಳಕನ್ನು ಬೀರುತ್ತಿರುವಂತಹ ಉತ್ತರಗಳನ್ನ ನೀಡಿದಾಗ ಅವರ ಅಸಾಮಾನ್ಯ ಪಾಂಡಿತ್ಯವನ್ನ, ಸಂಸ್ಕೃತ ಪರಿಜ್ಞಾನವನ್ನ ಕಂಡು ಆಶ್ಚರ್ಯಪಟ್ಟ. ಅಬ್ಬಾ, ಅಲ್ದಲೆ ಅವರು ಉಪನಿಷತ್ತುಗಳೆಲ್ಲದನ್ನ, ಆ ಶ್ಲೋಕಗಳನ್ನ ಸುಮಧುರವಾಗಿ ನಿರರ್ಗಳವಾಗಿ ಉಚ್ಚರಿಸ್ತಾ ಇರುವಂತಹ ಕ್ರಮವನ್ನು ಗಮನಿಸಿ ಅವನಿಗೆ ಆನಂದ, ಆಶ್ಚರ್ಯ. ಹೀಗೆ ಸ್ವಾಮೀಜಿಗೆ ಇಂಗ್ಲಿಷ್, ಸಂಸ್ಕೃತ ಹಾಗೂ ಯೋಗದ ಮೇಲಿರುವಂತಹ ಪ್ರಭುತ್ವವನ್ನು ಕಂಡು ಅವ್ರ ಕಡೆಗೆ ತೀವ್ರವಾಗಿ ಆಕರ್ಷಿತನಾಗ್ಬಿಟ್ಟಿದ್ದಾನೆ. ಮತ್ತೆ ತನ್ನ ಮನೆಯನ್ನ ಬಿಟ್ಟು ಬೇರೆಲ್ಲೂ ಹೋಗಲ್ಲ, ಅವರನ್ನು ಬಿಡಲೇಬಾರದು ಅಂತ ನಿರ್ಧಾರ ಮಾಡಿ ಬಹಳವಾಗಿ ಒತ್ತಾಯಿಸ್ಬಿಟ್ಟ. ಒಂದು ದಿನ ಸ್ವಾಮೀಜಿ ತಮ್ಮಷ್ಟಕ್ಕೆ ತಾವೇ ಹಾಡನ್ನ ಹೇಳ್ಕೊಳ್ತಾ ಕೂತಿದ್ದಾರೆ. ಮುಂದೇನಾಯಿತು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.